ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು ಅಂತಂದರೆ ರೇಖಿ. ಏನಿದು ರೇಖಿ? ಎಷ್ಟೋ ಸತಿ ಮಾನಸಿಕ ಶಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ವು. ಮನಸ್ಸಿಗೆ ಇಷ್ಟೊಂದು ಶಕ್ತಿ ಇದೆಯಾ ಅಂತ ನಾವು ಹೇಳ್ತಾ ಇದ್ವು. ನಿಜ, ಮಾನಸಿಕ ಶಕ್ತಿಗಳು ಸಾಕಷ್ಟು ಇವೆ. ಇನ್ನು ಹೇಳೋದಾದರೆ ಕೊನೆ ಮೊದಲಿಲ್ಲ. ಆದರೆ ಬರೀ ಮನಸ್ಸಿನ ಶಕ್ತಿಯ ಬಗ್ಗೆನೇ ಮಾತಾಡ್ತಾ ಇದ್ದರೆ ಬರೀ ಮನಸ್ಸಿನ ಶಕ್ತಿನೇ ಅಲ್ಟಿಮೇಟಾ ಅಥವಾ ಅದರ ಬಿಟ್ಟು ಬೇರೆ ಒಂದು ಹೊರಗಡೆ ಇದೆಯಾ? ಖಂಡಿತ ಇದೆ. ಹೇಗೆ ನಾವು ಒಂದು ಚಾಕುವನ್ನು ಸಾಣೆ ಹಿಡಿತಾ ಇರಬೇಕಾದ್ರೆ ಚಾಕು ಇರುತ್ತೆ, ಸಾಣೆಯ ಕಲ್ಲು ಇರುತ್ತೆ, ಅದು ಉಜ್ಜಿದಾಗ ಅದು ಶಾರ್ಪ್ ಆಗುತ್ತೋ, ಹೊರಗಡೆ ಕಾಸ್ಮಿಕ್ ಎನರ್ಜಿ ಅಂತ ಇದೆ, ಬ್ರಹ್ಮಾಂಡ ಶಕ್ತಿ ಅಥವಾ ವಿಶ್ವಶಕ್ತಿ ಅಂತ ಹೇಳ್ತೀವಿ. ಆ ವಿಶ್ವಶಕ್ತಿಯನ್ನು ಗಮನಿಸಿ ಪಳಗಿಸಿ ಉಪಯೋಗಿಸಿಕೊಂಡಾಗ ಏನಾಗುತ್ತೆ, ನಮ್ಮ ಮಾನಸಿಕ ಶಕ್ತಿ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಎಷ್ಟು ಜನ ಹೇಳ್ತಾ ಇರ್ತಾರೆ, ಆ ರೇಖಿ ಶಕ್ತಿ ಅವೆಲ್ಲ ಎಲ್ಲಿದೆ, ರೇಖಿ ಅಂದರೆ ಏನು, ಬರೀ ಒಂದು ಗೆರೆನಾ? ಯಾಕೆ ನಾವು ಸಾಮಾನ್ಯವಾಗಿ ರೇಖಿ ಅನ್ನೋ ಪದವನ್ನು ಎಲ್ಲಿ ಉಪಯೋಗಿಸ್ತೀವಿ ಅಂದರೆ ಒಂದು ಗೆರೆ ಅಥವಾ ಒಂದು ಲೈನ್ ಅನ್ನೋ ಒಂದು ಅರ್ಥದಲ್ಲಿ ಉಪಯೋಗಿಸ್ತಾ ಹೋಗ್ತೀವಿ. ಪ್ರಪಂಚ ಎಷ್ಟು ದೊಡ್ಡದಾಗಿದೆ ಅಂದರೆ ಬಂಧುಗಳೇ, ಇದು ಎಷ್ಟು ಹಳೆಯ ಐದು ಆರು ಸಾವಿರ ವರ್ಷಗಳ ಹಳೆಯ ವಿದ್ಯೆ ಆದರೂ ಕೂಡ ಎಷ್ಟೋ ಜನಗಳು ಇದನ್ನು ವರ್ಷಾಂತರಗಳಿಂದ ಕಲಿತಾ ಇದ್ದರೂ ಕೂಡ, ಎಷ್ಟೋ ಜನ ಇದರ ಬಗ್ಗೆ ಶಿಷ್ಯತ್ವಗಳನ್ನು ತಗೊಂಡು ಟ್ರೈನಿಂಗ್ ತಗೊಂಡು ಅದರಲ್ಲಿ ಮಾಸ್ಟರ್ಗಳಾಗಿದ್ದರೂ ಕೂಡ ಇವತ್ತಿಗೂ ಕೂಡ ಈ ವಿದ್ಯೆ ಅಗೋಚರವಾಗಿದೆ. ಅಂದರೆ ಎಷ್ಟೋ ಜನಕ್ಕಿನ್ನ ಅದರ ಬಗ್ಗೆ ಕಲ್ಪನೆ ಕೂಡ ಇಲ್ಲ. ಹಾಗಾಗಿ ಎಲ್ಲೆಲ್ಲಿ ವೇದಿಕೆಗಳು ಸಿಗುತ್ತೋ ಎಲ್ಲ ಕಡೆಗೂ ಕೂಡ ಒಂದು ರೇಖಿ ಈ ವಿಷಯವನ್ನು ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಆ ರೇಖಿ ಅನ್ನೋ ಒಂದು ಸಬ್ಜೆಕ್ಟನ್ನು ನಾನಿವತ್ತು ತಗೋತಾ ಇದ್ದೀನಿ. ಏನಿದು ರೇಖಿ? ಇದು ನಂಬಿಕೆನ, ಮೂಢನಂಬಿಕೆನ, ವೈಜ್ಞಾನಿಕನ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಯಾಕೆಂದರೆ ಸಾಮಾನ್ಯವಾಗಿ ನಮ್ಮ ಇಂಡಿಯಾ ನಮ್ಮ ಇಂಡಿಯಾ ಭಾರತ ದೇಶ ತಗೊಂಡಾಗ ಏನಾಗುತ್ತೆ, ಇದರಲ್ಲಿ ಸಾಕಷ್ಟು ನಂಬಿಕೆಗಳ ಆಗರ ತುಂಬಿದೆ. ಇದರಲ್ಲಿ ಎಷ್ಟೋ ನಂಬಿಕೆಗಳು, ಮೋಸಗಳು ಫಾರಿನ್ ಕಂಟ್ರೀಸಲ್ಲಿ ಹೇಳ್ತಾ ಇರ್ತಾರೆ. ನಮ್ಮ ಒಂದು ಭಾರತ ಅಂದರೆ ಪರಿಕಲ್ಪನೆ ಬರೋದು ಯೋಗ ಅಂತ ಇತ್ತೀಚೆಗೆ ಬಂದಿದೆ. ಮುಂಚೆ ಏನಿತ್ತು ಅಂತಂದರೆ ಕಂಪ್ಲೀಟ್ ಒಂದು ಮಾಟ ಮಂತ್ರ ಮಾಡುವಂತಹ, ಜೊತೆಗೆ ಹಾವುಗಳು ಇರುವಂತಹ ದೇಶ ಅಂತ ಭಾರತ ಬಗ್ಗೆ ಒಂದು ತಪ್ಪು ಕಲ್ಪನೆ ಇತ್ತು. ಇತ್ತೀಚಿನ ದಿನಗಳಲ್ಲಿ ಜನಗಳು ಪ್ರಪಂಚ ಚಿಕ್ಕದಾಗ್ತಾ ಹೋಗ್ತಾ ಇದೆ because of the internet and ಗ್ಲೋಬಲೈಸೇಷನಿಂದ. ಹಾಗಾಗಿ ಜನಗಳಿಗೆ ಅರ್ಥ ಆಗ್ತಾ ಇದೆ ಪ್ರತಿಯೊಂದು ಕೂಡ ಭಾರತದಲ್ಲಿರುವಂತಹ ಸಮೃದ್ಧ ವಿಷಯಗಳು ಹೊರದೇಶಗಳಲ್ಲೂ ಕೂಡ ಇಲ್ಲ. ಒಂದು ಅನಾಲಿಸಿಸ್ ಪ್ರಕಾರ ಭೂಮಂಡಲದಲ್ಲಿ ಒಂದು ಒಂದು ರೇಸ್ ಹೋಗ್ತಾ ಇದೆ ಕಂಪ್ಲೀಟ್, ಒಂದು ಗ್ಲೋಬಲ್ ಒಂದು ವಲಯ ಅಂತ ಹೇಳ್ತೀವಿ, ಏಷ್ಯನ್ ಕಂಟ್ರಿಲ ವಲಯದಲ್ಲಿ ಅಲ್ಲಿ ಇವೆಲ್ಲ ಜಾಸ್ತಿ ಆಗ್ತಾ ಇದೆ. ಅಂದರೆ ಒಂದು ಬ್ರಹ್ಮಾಂಡದ ಬಗ್ಗೆ ಜ್ಞಾನ ಇರ್ಬೋದು, ಚೈನಾ, ರಷ್ಯಾ, ಇಂಡಿಯಾ ಈ ಒಂದು ಬೆಲ್ಟ್ ಏನಿದೆಯಲ್ಲ, ಇಲ್ಲಿ ಈ ಬ್ರಹ್ಮಾಂಡದ ವಿಶ್ವಜ್ಞಾನದ ಬಗ್ಗೆ ಒಂದು ಅಗೋಚರವಾದಂತಹ ವಿದ್ಯೆಗಳ ಬಗ್ಗೆ ಜ್ಞಾನ ಪ್ರಸಾರ ಆಗ್ತಾ ಇದೆ ಇಡೀ ಭೂಮಂಡಲವನ್ನು ತಗೊಂಡಾಗೆ. ಹಾಗಾಗೇನೆ ಯೋಗ ಯೋಗದ ಉಗಮ ಸ್ಥಾನ ಭಾರತ ಅಂತ ಕೂಡ ಹೇಳ್ಬೋದು. ಹಾಗೆ ಈ ವಿಶ್ವಶಕ್ತಿ ರೇಖಿ ಬಗ್ಗೆ ಕೂಡ ಅಷ್ಟೇ. ಇದೇ ರೇಖಿ ಒಂದು ಶಕ್ತಿಯನ್ನು ಹಿಂದೆ ಕಾಸ್ಮಿಕ್ ಎನರ್ಜಿ ಅಂತ ಹೇಳೋಣ, ವಿಶ್ವಶಕ್ತಿ ಅಂತ ಕೂಡ ಕರಿಬೋದು. ಇದನ್ನು ಚೈನಾ ದೇಶದವರು, ಜಪಾನ್ ಅವರು ಅಲ್ಲಿಂದ ಇಲ್ಲಿಂದ ತೊಗೊಂಡೋಗಿ ವಿದ್ಯೆಗಳನ್ನು ಕಲಿತು ಅದನ್ನು ಪ್ರಯೋಗಗಳನ್ನು ಮಾಡಿ ಮತ್ತೆ ಅದು ಪುನಃ ಭಾರತಕ್ಕೆ ಬಂದಿದೆ. ಅದರ ಹಿನ್ನೆಲೆ ಬೇಡ ನಮಗೆ, ಯಾಕಂದರೆ ಅದರ ಬಗ್ಗೆ ಸಾಕಷ್ಟು ಪುಸ್ತಕಗಳು ನಮಗೆಲ್ಲ ಕಡೆ ಗೂಗಲಲ್ಲಿ ಅಥವಾ ಎಲ್ಲ ಲೈಬ್ರರಿಗಳಲ್ಲಿ ಸಿಗುತ್ತೆ. ಇವತ್ತಿನ ವಿಷಯ ಕಾಸ್ಮಿಕ್ ಎನರ್ಜಿ, ಅದರ ಉಪಯೋಗ, ಅದನ್ನು ಹೇಗೆ ನಾವು ಉಪಯೋಗ ಮಾಡ್ಕೋಬಹುದು. ಮೊದಲು ಅದರ ಉಪಯೋಗ ಹೇಳಿದ ಮೇಲೆ ನಮಗೆ ಇದು ಆಶ್ಚರ್ಯ ಆಗುತ್ತೆ, ಅದನ್ನು ಹೇಗೆ ಮಾಡಬಹುದು ಅಂತ ನಾನು ಹೇಳ್ತೀನಿ. ರೇಖಿ ಅಂದರೆ ಏನು? ರೇಖಿ ಒಂದು ವಿಶ್ವಶಕ್ತಿ. ಆ ವಿಶ್ವಶಕ್ತಿಯನ್ನು ನಮ್ಮ ದೇಹದ ಮೇಲೆ ಹರಿಸಬಹುದಾ? ಖಂಡಿತ ಹರಿಸಬಹುದು. ಯಾವುದೇ ಒಂದು ಟೂಲ್ ಉಪಯೋಗಿಸದೆ ಮಾಡಬಹುದು ಬಂಧುಗಳೇ. ಕಾರಣ ಇಷ್ಟೇ, ನಮ್ಮ ಮನಃಶಕ್ತಿಯಿಂದ, ಅಂದರೆ ಇಂಟೆನ್ಷನ್ ಆಫ್ ಅ ಮನಸ್ಸು, ಅಂದರೆ ಮನಸ್ಸಿನ ಒಂದು ಇಂಟೆನ್ಷನಿಂದ ನಾವು ಏನು ಬೇಕಾದ್ರೂ ಮಾಡ್ಬೋದು. ವಿಶ್ವಶಕ್ತಿ ಅನ್ನೋದು ನಮ್ಮ ಸುತ್ತಲೂ ಕೂಡ ತುಂಬಿದೆ, ನಮ್ಮ ದೇಹದೊಳಗೂ ಕೂಡ ತುಂಬಿದೆ, ಚೈತನ್ಯ ಶಕ್ತಿ ಕೂಡ ಅಂತ ಹೇಳ್ಬೋದು ಅದನ್ನು. ನಮ್ಮ ದೇಹದ ಒಳಗಡೆ ಇರುವಂಥ ಶಕ್ತಿ, ಹೊರಗಡೆ ಇರುವಂಥ ಶಕ್ತಿ ಬ್ಯಾಲೆನ್ಸಿಂಗ್ ಆದಾಗ ಆ ಒಂದು ವಿಶ್ವಶಕ್ತಿ ನಮ್ಮ ದೇಹಕ್ಕೆ ಎಲ್ಲ ರೀತಿಯ ಒಳ್ಳೆಯದನ್ನು ಮಾಡುತ್ತೆ. ಇದು ಮನುಷ್ಯರಿಗೆ ಮಾತ್ರನಾ? ಖಂಡಿತ ಅಲ್ಲ. ಮನುಷ್ಯರ ಆಯುರಾರೋಗ್ಯಗಳನ್ನು ಕೂಡ ನಾವು ಗುಣ ಮಾಡ್ಬೋದು, ಅವನ ಕೆಲಸ ಕಾರ್ಯಗಳಲ್ಲಿ ಕ್ಷಮತೆಗಳನ್ನು ತರ್ಬೋದು, ಅವನ ಪ್ರೆಸೆಂಟ್ ಪಾಸ್ಟ್ ಫ್ಯೂಚರ್ಗಳನ್ನು ಕೂಡ ರೇಖಿ ಶಕ್ತಿಯಿಂದ ಗುಣ ಮಾಡ್ಬೋದು. ಅಷ್ಟೇ ಅಲ್ಲ ಬಂಧುಗಳೇ, ಪ್ರಾಣಿಗಳ ಮೇಲೆ ಕೂಡ ಇದನ್ನು ಪ್ರಯೋಗ ಮಾಡಬಹುದು. ಪ್ರಾಣಿಗಳ ಆರೋ ಆರೋಗ್ಯ ಮತ್ತು ಬೇರೆ ತೊಂದರೆಗಳನ್ನು ಕೂಡ ಈ ರೇಖಿ ಶಕ್ತಿಯಿಂದ ಗುಣ ಮಾಡ್ಬೋದು. ಅದಕ್ಕೆ ಆ ಶಕ್ತಿ ಇದೆ. ಅಷ್ಟೇ ಅಲ್ಲ, ಗಿಡ ಮರಗಳ ಮೇಲೆ ಕೂಡ ಅದನ್ನು ಪ್ರಯೋಗ ಮಾಡ್ಬೋದು. ಉದಾಹರಣೆಗೆ ಒಂದು ತುಳಸಿ ಗಿಡ ತಗೊಳ್ಳಿ. ಆ ತುಳಸಿ ಗಿಡದ ಮೇಲೆ ಪ್ರತಿದಿನ ರೇಖಿ ಶಕ್ತಿಯನ್ನು ಪಾಸಿಟಿವ್ ಆಗಿ ಕೊಡ್ತಾ ಬಂದಾಗ ಅದು ಕೇವಲ ಒಂದು ತಿಂಗಳಲ್ಲಿ ಒಂದು ಬೃಹದಾಕಾರವಾಗಿ ಬ್ಯೂಟಿಫುಲ್ಲಾಗಿ ಗಿಡದ ಥರ ಬೆಳೆಯುತ್ತೆ. ಅದೇ ನೆಗೆಟಿವ್ ಎನರ್ಜಿ ಕೊಟ್ಟಾಗ ಏನಾಗುತ್ತೆ, ಎರಡು ತಿಂಗಳಲ್ಲಿ ಕಂಪ್ಲೀಟ್ ಒಣಗಿ ಹೋಗ್ಬಿಡುತ್ತೆ ಕಂಪ್ಲೀಟು. ಯಾಕಂದರೆ ಅದ್ರ ಮೇಲೆ ಕೂಡ ಅದರ ಪರಿಣಾಮ ಬೀರುತ್ತೆ ಅಂತ ಪ್ರೂವ್ ಮಾಡುತ್ತೆ. ಹಿಂದಿನ ಕಾಲದಲ್ಲಿ ಇವೆಲ್ಲ ಪ್ರೂವ್ ಮಾಡೋಕ್ಕೆ ಇನ್ಸ್ಟ್ರುಮೆಂಟ್ಗಳು, ಸೈಂಟಿಫಿಕ್ ಇನ್ಸ್ಟ್ರುಮೆಂಟ್ಗಳು ಇರಲಿಲ್ಲ. ಈಗ ಕೆರ್ಲಿಯನ್ ಕ್ಯಾಮ್ರಾಗಳು ಬಂದಿವೆ. ಅದರಿಂದ ಕೂಡ ನಾವು ರೇಖಿ ಕೊಟ್ಟಾಗ ಮನುಷ್ಯನ ದೇಹದ ಮೇಲೆ ಮುಂಚೆ ಏನು ಪರಿಣಾಮ ಇತ್ತು, ಇದು ಕೊಟ್ಟ ಮೇಲೆ ಏನು ಪರಿಣಾಮ ಆಯಿತು ಅಂತ ಕೂಡ ನಾವು ಕಂಡುಹಿಡಿಬೋದು. ಎಷ್ಟೋ ಸತಿ ಎಷ್ಟೋ ಕಾಯಿಲೆಗಳು ವೈಜ್ಞಾನಿಕವಾಗಿ ಗುಣ ಆಗದೇ ಇದ್ದವು. ಕ್ಯಾನ್ಸರ್ ಇರ್ಬೋದು, ಕೆಲವೊಂದು ಹೆಸರುಗಳೇ ಹೇಳೋಕ್ಕಾಗೋದಿಲ್ಲ, ಕಾಯಿಲೆಗಳ ಹೆಸರೇ ಗೊತ್ತಿರಲ್ಲ. ಅಂತಹ ಕಾಯಿಲೆಗಳನ್ನು ರೇಖಿಯ ಒಂದು ವಿಧಾನದಿಂದ ನಾವು ಕ್ಯೂರ್ ಕೂಡ ಮಾಡಿದ್ದೀವಿ. ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಎಷ್ಟೋ ಜನ ಈ ಒಂದು ರೇಖಿ ಎನರ್ಜಿ ಉಪಯೋಗಿಸ್ಕೊಂಡ್ಬಿಟ್ಟು ದೇಹದ ಸಮಸ್ತ ತೊಂದರೆಗಳನ್ನು ಕಡಿಮೆ ಮಾಡ್ಕೋತಾ ಇದ್ದಾರೆ. ಎಷ್ಟೋ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳು ಕ್ಷಣ ಮಾತ್ರದಲ್ಲಿ ಗುಣ ಹೊಂದಿವೆ.
ಇದೇ ರೇಖೆಯ ಮುಂದುವರೆದ ಅಧ್ಯಾಯವಾಗಿ ಪ್ರಾಣಿಕ್ ಹೀಲಿಂಗ್ ಇವತ್ತು ಪ್ರಪಂಚದ ನೂರ ಐವತ್ತು ದೇಶಗಳಲ್ಲಿ ಪ್ರಾಣಿಕ್ ಹೀಲಿಂಗು ಇವತ್ತು ಸಾಕಷ್ಟು ರಿಸರ್ಚ್ಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಸಪರೇಟು ಸಂಸ್ಥೆ ಇದೆ. ಅದೇ ಕಂಪ್ಲೀಟ್ ಶಾಸ್ತ್ರಬದ್ಧವಾಗಿ ನಿಯಮಿತವಾಗಿ ಶಿಷ್ಯರುಗಳನ್ನು ತಯಾರು ಮಾಡ್ತಾ ಇದ್ದಾರೆ ಕಂಪ್ಲೀಟ್ ಬಂಧುಗಳೇ. ಅಂದರೆ ಇದರ ವ್ಯಾಪ್ತಿ ಎಷ್ಟು ಅಗಾಧವಾಗಿದೆ ನೋಡಿ. ವಿಶ್ವಶಕ್ತಿ ಅನ್ನೋದು ಕಡಿಮೆ ಏನಲ್ಲ. ಹಾಗಾದರೆ ರೇಖಿ ಹೇಗೆ ಕಲಿಬೋದು? ಯಾರು ಬೇಕಾದ್ರೂ ಕಲಿಬೋದಾ? ಅದಕ್ಕೆ ಡಿಗ್ರಿ ಏನಾದ್ರು ಮಾಡಿರ್ಬೋದು? ಖಂಡಿತ ಇಲ್ಲ. ಇದಕ್ಕೆ ನಿಮಗೆ ಮನಸ್ಸಿನಲ್ಲಿ ಕಲ್ಪನಾ ಶಕ್ತಿ ಇದ್ದರೆ ಸಾಕು, ಅದು ಬಿಟ್ಟು ಬೇರೆ ಇನ್ನೇನು ಬೇಕಾಗಿಲ್ಲ. ಕಲ್ಪನಾ ಶಕ್ತಿಯಿಂದ, ಯಾಕಂದರೆ ವಿಶ್ವಶಕ್ತಿ ನಡೀತಾ ಇರೋದೇ ಎರಡು ಶಕ್ತಿಯಿಂದ, ಒಂದು ಗೋಚರ, ಇನ್ನೊಂದು ಅಗೋಚರ. ಗೋಚರ ಅಂದರೆ ನಮ್ಮ ಕಣ್ಣು ಕಾಣುವಂಥ ವಸ್ತುಗಳು, ಸುತ್ತಲೂ ನಮ್ಮ ಸುತ್ತ ಕಾಣುವಂತಹ ಪ್ರಪಂಚದ ವಸ್ತುಗಳನ್ನು ಗೋಚರ ಶಕ್ತಿ ಅಂತ ಹೇಳೋಣ. ಅಗೋಚರ ಶಕ್ತಿಗೆ ಕಣ್ಣಿಗೆ ಕಾಣದೇ ಇರುವಂಥದ್ದು, ಕಲ್ಪನಾಮಯವಾದಂತಹ ಕಲ್ಪನೆಗಳನ್ನು ಮಾಡಿಕೊಳ್ಳುವಂತಹ ಮಾನಸಿಕ ಪರಿಕಲ್ಪನಾ ಶಕ್ತಿ. ಆ ಶಕ್ತಿ ಇದ್ದರೆ ರೇಖಿ ಕಲಿಯೋದು ಬಹಳ ಸುಲಭ. ರೇಖಿನ ಬೇರೆ ವಿದ್ಯೆಗಳ ಥರ ಸುಮ್ಮನೆ ಗೂಗಲಲ್ಲಾಗಲಿ ಪುಸ್ತಕದಲ್ಲಾಗಲಿ ನೋಡಿ ಕಲಿಯೋದಕ್ಕಾಗೋದಿಲ್ಲ ಬಂಧುಗಳೇ. ಕಾರಣ, ಇತಿಹಾಸವಾಗಿ ಅದೇನು ಬಂದಿದೆ, ಮನುಷ್ಯನಿಂದ ಮನುಷ್ಯನೇ, ಅಂದರೆ ಗುರುಗಳಿಂದ ಶಿಷ್ಯನಿಗೆ ಒಂದು ಇನಿಸಿಯೇಷನ್, ದೀಕ್ಷೆ ದೀಕ್ಷೆ ಕೊಟ್ಟು ವ್ಯಕ್ತಿಗತವಾಗಿ ಬರಬೇಕು. ಆ ಒಂದು ಇಂಟೆನ್ಷನಿಂದ ಮಾಡಿದಾಗ ಅದು ಒಬ್ಬರಿಂದ ಮತ್ತೊಬ್ಬರಿಗೆ ಪ್ರವಹಿಸುತ್ತೆ ಅನ್ನುವಂತಹ ಒಂದು ಕಲ್ಪನೆ ಇದೆ. ಅದು ಹಾಗೆ ಅನುಚನವಾಗಿ ನಡ್ಕೊಂಡು ಬರ್ತಾ ಇದೆ. ಹಾಗಾದರೆ ಇದರಲ್ಲಿ ಎಷ್ಟು ವಿಭಾಗಗಳಿದೆ? ಇದರಲ್ಲಿ ಸ್ಥೂಲವಾಗಿ ನಾಲ್ಕು ಭಾಗಗಳನ್ನು ಮಾಡ್ತಾ ಇದ್ದಾರೆ. ಡಿಗ್ರಿ ಒಂದು, ಎರಡು, ಮೂರು ಮತ್ತು ನಾಲ್ಕು ಅಂತ ಹೇಳ್ತಾರೆ. ಒಂದು ಎರಡುನಲ್ಲಿ ಏನು ಮಾಡ್ತಾರೆ, ಮೊದಲನೆಯ ಒಂದು ಡಿಗ್ರಿ ಅಂತ ನಾವು ಏನು ಅನ್ಕೋತಾ ಇದ್ದೀವಲ್ಲ, ಅದರಲ್ಲಿ ರೇಖಿಯನ್ನು ಕಲಿತಂತಹ ವ್ಯಕ್ತಿ, ಗುರುವಿಂದ ಕಲಿತವನು, ತನ್ನ ಅಂಗೈಗಳ ಮುಖಾಂತರ ತನ್ನ ದೇಹದ ಇಪ್ಪತ್ತೊಂದು ಭಾಗಗಳನ್ನು ಸ್ಪರ್ಶ ಮಾಡುವ ಮೂಲಕ ಮನಸ್ಸನ್ನು ಕೇಂದ್ರೀಕರಿಸಿಕೊಂಡು ಆ ಒಂದು ಕಾಸ್ಮಿಕ್ ಎನರ್ಜಿ ನನ್ನ ದೇಹದಲ್ಲಿ ಪ್ರವಹಿಸ್ತಾ ಇದೆ ಅಂತ ಅಂದ್ಕೊಂಡಾಗ ನಮ್ಮ ದೇಹದಲ್ಲಿ ನಮ್ಮ ದೇಹದ ಸುತ್ತಲಿರುವಂತಹ ಪ್ರಭೆ ಏನಿದೆಯಲ್ಲ ಅವರ, ಅವೆರಡೂ ಕೂಡ ಇಂಟರ್ಯಾಕ್ಟ್ ಆಗಿ ನಮ್ಮ ದೇಹದ ಪ್ರಭೆ ಜೊತೆಗೆ ಕಾಸ್ಮಿಕ್ ಎನರ್ಜಿ ವಿತ್ ಇಂಟೆನ್ಷನ್ ಎರಡೂ ಸೇರಿ ಒಂದು ಎಲೆಕ್ಟ್ರಾನಿಕ್ ಫೀಲ್ಡ್ ಕ್ರಿಯೇಟ್ ಆಗುತ್ತೆ ಬಂಧುಗಳೇ. ಆ ಎಲೆಕ್ಟ್ರಿಕಲ್ ಫೀಲ್ಡೇನೆ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ಬೋದು, ಎಲೆಕ್ಟ್ರಿಕಲ್ ಫೀಲ್ಡ್ ಇರ್ಬೋದು, ಪ್ರಭಾಕಾಯ ಅಂತಿರ್ಬೋದು. ಪ್ರಭ ಶಕ್ತಿಯುತವಾದಂತಹ ಒಂದು ಫೀಲ್ಡ್ ಏನು ಕ್ರಿಯೇಟ್ ಆಗುತ್ತಲ್ಲ ಅದು ಸಾಕಷ್ಟು ಆರೋಗ್ಯಗಳನ್ನು ಸುಧಾರಣೆ ಮಾಡುತ್ತೆ. ಸೊ ರೇಖಿ ಒಂದಲ್ಲಿ ಏನು ಮಾಡ್ತೀವಿ, ಕಂಪ್ಲೀಟ್ ಇಪ್ಪತ್ತೊಂದು ದೇಹದ ಭಾಗಗಳ ಮೇಲೆ ಅಂಗೈಗಳನ್ನು ಇಟ್ಟುಕೊಂಡು ಗುರುಗಳು ಏನು ದೀಕ್ಷೆ ಕೊಟ್ಟಿರ್ತಾರೋ ಅದ್ರ ಪ್ರಕಾರ ನಾವು ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ದೇಹದಲ್ಲಿ ಒಂದು ರೀತಿಯ ಶಕ್ತಿ ಸಂಚಯವಾಗ್ತಾ ಹೋಗುತ್ತೆ, ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಜೊತೆಗೆ ಇಪ್ಪತ್ತೊಂದು ದಿನಗಳ ಕಾಲ ಯಾವುದೇ ಅಭ್ಯಾಸ ಮಾಡಿದಾಗ ನಮ್ಮಲ್ಲಿ ಒಂದು ಪ್ರತೀತಿ ಇದೆ, ಯಾವುದೇ ಒಂದು ಕೆಲಸವನ್ನು ಸತತವಾಗಿ ಇಪ್ಪತ್ತೊಂದು ದಿನಗಳ ಕಾಲ ಮಾಡಿದಾಗ ಅದು ನಮಗೆ ಮಾನಸಿಕ ಮಾನಸಿಕವಾಗಿ ಅಂತರ್ಗತವಾಗತ್ತೆ, ನಮ್ಮ ರೂಢಿಯಾಗತ್ತೆ ಅಂತ ಹೇಳ್ತೀವಿ. ಅದೇ ಒಂದು ತತ್ವದ ಆಧಾರದ ಮೇಲೆ ಈ ರೇಖೆಯನ್ನು ಇಪ್ಪತ್ತೊಂದು ದಿನಗಳ ಕಾಲ ಫಸ್ಟ್ ಡಿಗ್ರಿ ನಾವು ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ನಮಗೇ ಗೊತ್ತಿಲ್ಲದೆ ಇದ್ದಂಗೆ ಒಂದು ರೀತಿಯ ಶಕ್ತಿ ಅಂತರ್ಗತವಾಗುತ್ತೆ.
ಆ ಶಕ್ತಿ ನಾವು ಮನಸ್ಸು ಅನ್ಕೋತೀವಿ. ಒಂದು ಹೊರಗಡೆಯಿಂದ ಪ್ರಾಕ್ಟೀಸ್ ಮಾಡೋದು, ಇನ್ನೊಂದು ನಮ್ಮ ಮನಸ್ಸಿನ ಪರಿಕಲ್ಪನೆ. ಓ, ನಾ ರೇಖಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಆ ಒಂದು ಕಲ್ಪನೆಯೇ ಸಾಕು. ಇಪ್ಪತ್ತೊಂದು ದಿನಗಳಷ್ಟು ದೀರ್ಘಕಾಲ ನಾವು ಆ ಮನಸ್ಸಲ್ಲಿ ಅನ್ಕೋತಾ ಇರ್ತೀವಲ್ಲ ಪ್ರತಿ ಕ್ಷಣ, ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ, ಓ ನಾ ರೇಖಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ನನ್ನಲ್ಲಿ ಒಂದು ಶಕ್ತಿ ಪ್ರವಹಿಸ್ತಾ ಇದೆ ಪ್ರವಹಿಸ್ತಾ ಇದೆ, ಆ ಥರ ಅಂದ್ಕೊಳ್ಳೋದೇ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಪ್ರಕಾರ ನಮ್ಮ ಬ್ರೈನ್ ಒಂದು ಪ್ರೋಗ್ರಾಮ್ಗೆ ಒಳಪಡುತ್ತೆ. ಆ ಒಂದು ಶಕ್ತಿ ರೇಖಿ ಒನ್ನಲ್ಲಿ ಬರುತ್ತೆ. Next reiki two. Reiki ಟೂನಲ್ಲಿ ಏನು ಮಾಡ್ತಾರೆ, ಅದು ಡಿಗ್ರಿ ಅಂತ ಹೇಳ್ತೀವಿ. ಎರಡನೇ ಡಿಗ್ರಿನಲ್ಲಿ ಕೆಲವೊಂದು ಸಂಜ್ಞೆಗಳನ್ನು, ಕೆಲವೊಂದು ಸಿಂಬಲ್ಗಳನ್ನು ಉಪಯೋಗಿಸ್ತೀವಿ. ಹಿಂದೆ ಚೈನೀಸ್ ಒಂದು ಪ್ರಾಂತ್ಯದಿಂದ ಬಂದಿದ್ದರಿಂದ ಚೈನಿಯವರು ಬರೆಯುವಂತಹ ಭಾಷೆಯ ಆಕಾರದಲ್ಲಿ ಕೆಲವೊಂದು ಸಿಂಬಲ್ಗಳಿವೆ. ಅದಕ್ಕೊಂದು ಕೆಲವು ಹೆಸರುಗಳು ಕೂಡ ಇದೆ. ಅದನ್ನು ಗುಪ್ತವಾಗಿ ಇಟ್ಟಿದ್ದಾರೆ. ಯಾಕಂದರೆ ಕೆಲವರು ತರ್ಕಬದ್ಧವಾಗಿ ಆಲೋಚನೆ ಮಾಡಿ ತರ್ಕ is equal to ನರಕ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ವಿಷಯಗಳನ್ನು ತಿಳ್ಕೊಳ್ಳೋದು ಬೇರೆ, ಸುಮ್ಮನೆ ಕಾಲವನ್ನು ಸಮಯವನ್ನು ವ್ಯರ್ಥ ಮಾಡೋಕ್ಕೋಸ್ಕರ ಸುಮ್ಮನೆ ತರ್ಕ ಮಾಡಿ ನಂಬಿಕೆ ಇರುವಂತಹ ವ್ಯಕ್ತಿಗಳನ್ನು ಅಪನಂಬಿಕೆಗೆ ತಳ್ಳಿ ಅದರ ಗುಣವನ್ನು ಹಾಳು ಮಾಡ್ತಾರೆ ಅಂತಂದ್ಬಿಟ್ಟು ಇಷ್ಟ ಇಲ್ಲದೆ ಇರುವಂತಹ ವ್ಯಕ್ತಿಗಳ ಜೊತೆ ಅದನ್ನು ಸಾಮಾನ್ಯವಾಗಿ ಅದನ್ನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಯಾರು ಆ ಫೀಲ್ಡಲ್ಲಿ ಆಳವಾಗಿ ಅಭ್ಯಾಸ ಮಾಡ್ತಿರ್ತಾರೆ, ಅದರ ಅಂತ ಅಂತಸತ್ವವನ್ನು ತಿಳ್ಕೊಂಡಿರ್ತಾರೆ, ಅದರ ನೆಕ್ಟರ್ ಜೇನು ತಿಳ್ಕೊಂಡಿರ್ತಾರೆ, ಅಂಥವ್ರು ಮಾತ್ರ ಅದರ ಆಸಕ್ತಿ ತೋರಿ ಅದನ್ನು ಕಲಿಕೆಗೆ ಮುಂದುವರಿಸ್ತಾ ಹೋಗ್ತಾರೆ ಬಂಧುಗಳೇ. ಎರಡನೇ ಡಿಗ್ರಿನಲ್ಲಿ ಕೆಲವೊಂದು ಸಿಂಬಲ್ಗಳನ್ನು ಹೇಳ್ಕೊಡ್ತಾರೆ. ಆ ಸಿಂಬಲ್ಗಳನ್ನ ಉಪಯೋಗಿಸಿಕೊಂಡು ಆ ರೇಖಿ ಎನರ್ಜಿನ ದೇಹದ ಬೇರೆ ಬೇರೆ ಭಾಗಗಳ ಮೇಲೆ ನಾವು ಪ್ರಯಾಯಿಸುವ ಹಾಗೆ ಮಾಡ್ಕೋಬೋದು. ಆ ನಂತರ ಮೂರನೇ ಡಿಗ್ರಿಗೆ ಬರ್ತೀವಿ. ಮೂರನೇ ಡಿಗ್ರಿ ಬಂದಾಗ ಮತ್ತೆ ಎರಡು ಸಿಂಬಲ್ಗಳನ್ನ ಹೇಳ್ಕೊಡ್ತಾರೆ. ಆ ಸಿಂಬಲ್ಗಳನ್ನ ಉಪಯೋಗಿಸ್ಕೊಂಡಾಗ ಅದರ ಹಿಸ್ಟ್ರಿಗಳಿರುತ್ತೆ, ಯಾರಿಂದ ಬಂತು, ಹೇಗೆ ಬಂತು, ಆ ಸಿಂಬಲಿನ ಅರ್ಥ ಏನು, ಅಥವಾ ಯಾವ ಕಲರ್ಗಳನ್ನ ಉಪಯೋಗಿಸ್ಕೊಂಡು ಆ ಸಿಂಬಲ್ಗಳನ್ನ ಹಾಕಬೇಕು, ಯಾವ ಯಾವ ಚಿಹ್ನೆಗಳನ್ನು ಉಪಯೋಗಿಸ್ಕೊಂಡು ಯಾವ ಯಾವ ಜಾಗದಲ್ಲಿ ಯಾವ ಯಾವ ಕೆಲಸಗಳಿಗೆ ಅದನ್ನು ಉಪಯೋಗಿಸ್ಕೋಬೇಕು ಅಂತ ಅಂದ್ಕೊಂಡು ಮಾಡಿದಾಗ ಏನಾಗುತ್ತೆ, ಅದು ಆ ಸೂತ್ರದ ಅನ್ವಯ ಅದು ಈ ಒಂದು cosmic energy concentrate and disintegration ಅಂದರೆ ಕಾನ್ಸಂಟ್ರೇಷನು ಆಗುತ್ತೆ, ಅದನ್ನು ರಿಟೈನ್ ಮಾಡಿ ಬೇರೆ ಕಡೆ ಪ್ರೊಜೆಕ್ಷನ್ ಕೂಡ ಆಗುತ್ತೆ. ಹೀಗೆ ಮಾಡಿ ನಾವು ಸಾಕಷ್ಟು ದೈಹಿಕ ತೊಂದರೆ, ಮಾನಸಿಕ ತೊಂದರೆಗಳನ್ನು ಕೂಡ ನಾವು ಅದರಿಂದ ಕಡಿಮೆ ಮಾಡ್ಕೋಬೋದು, ಕಡಿಮೆ ಮಾಡ್ಕೋತಾ ಇದ್ದಾರೆ. ಸಾಕಷ್ಟು ಜ ಲಕ್ಷ ಲಕ್ಷ ಜನಗಳಲ್ಲಿ ಈ ಒಂದು ಡೆವಲಪ್ಮೆಂಟ್ ಇದೆ. ಈಗ ಈಗ ಸುಮಾರು ಜನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಇದರ ಬಗ್ಗೆ ಸಾಕಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಇವತ್ತಿನ ಒಂದು ನಾಳ್ನುಡಿ ಹೇಳಬೇಕು ಅಂತಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಬ್ಬ ರೇಖಿ ಕಲ್ತಿರುವಂತಹ ವ್ಯಕ್ತಿ ಇದ್ದರೆ ದೇಶವು ರಾಮರಾಜ್ಯ ಆಗತ್ತೆ ಅಂತ ಹೇಳ್ತೀವಿ. ಕಾರಣ ಇಷ್ಟೇ, ಇದು ಹೊರಗಿನ ಥರ ಇದು ಯಾವುದೇ ಔಷಧ ರಹಿತ ಚಿಕಿತ್ಸೆ, ಔಷಧಿ ಯಾವುದು ಬೇಕಾಗಿಲ್ಲ. ಕೇವಲ ನಮ್ಮ ಮಾನಸಿಕ ಶಕ್ತಿಯನ್ನೇ ಉಪಯೋಗಿಸ್ಕೊಂಡು ಅಂತರ್ಗತವಾಗಿರುವಂತಹ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ ಇರ್ಬೋದು, ಏನೇ ಇರ್ಬೋದು, ಈ ಒಂದು ರೇಖಿ ಶಕ್ತಿಯಿಂದ ನಾವು ಗುಣಪಡಿಸ್ಕೋಬಹುದು.
Cosmic energy nothing but universal energy. ಪ್ರಕೃತಿ ದತ್ತವಾದ ಎನರ್ಜಿಯನ್ನು ಸಮತೋಲನ ಮಾಡಿಕೊಂಡಾಗ ನಮ್ಮ ದೇಹದಲ್ಲ ಆಗಿರುವಂತಹ ಅಸಮತೋಲನವನ್ನು ಸಮತೋಲನ ಮಾಡ್ಕೋಬೋದು, ಇಂಬ್ಯಾಲೆನ್ಸನ್ನು ಬ್ಯಾಲೆನ್ಸ್ಗೆ ಮಾಡ್ಕೋಬೋದು. ಆ ಉದ್ದೇಶದ ರೇಖಿ ಟೂನ ಮಾಡ್ತೀವಿ. ಹಾಗೆ ರೇಖಿ ತ್ರೀನಲ್ಲಿ ಏನು ಮಾಡ್ತೀವಿ, ಬೇರೆ ಬೇರೆ ಸಿಂಬಲ್ಗಳನ್ನು ಮಾಡಿ ಅದನ್ನು ಶಾಸ್ತ್ರೀಯವಾಗಿ ಅಭ್ಯಾಸ ಮಾಡ್ತೀವಿ. ಶಾಸ್ತ್ರೀಯವಾಗಿ ಅಂತಂದ್ರೇನು, ಅದರ ಹಿನ್ನೆಲೆ ಮೊದಲು ಅಭ್ಯಾಸ ಮಾಡ್ಕೊಂಬಂದ್ಬಿಟ್ಟಿರ್ತೀವಿ. ಅಭ್ಯಾಸ ಮಾಡಿ ಬಂದಮೇಲೆ ಇನ್ನೂ ದೀರ್ಘವಾಗಿ ರೇಖಿ ಅಂದ್ರೇನು, ಹೇಗೆ ಬಂತು, ಯಾವ ದೇಶದಿಂದ ಬಂತು, ಇದರ ಉಪಯೋಗಗಳೇನು, ಇವೆಲ್ಲ ಮಾಡ್ತೀವಿ ಬಂಧುಗಳೇ. ಅಷ್ಟೇ ಅಲ್ಲ, ರೇಖಿ ಫೋರ್ ಅಂತ ಇದೆ. ಅದರಲ್ಲಿ ಗುರುಗಳಿಂದ ದೀಕ್ಷೆ ಕೊಟ್ಟು ಅಥವಾ ಕಲ್ತ್ಕೊಂಡು ಮಾಡಿದಂತಹ ವ್ಯಕ್ತಿಗಳು ಮತ್ತೊಮ್ಮೆ ನಾವು ಗುರುಗಳಾಗಿ ಮತ್ತೊಬ್ಬರಿಗೆ ದೀಕ್ಷೆ ಕೊಡಬೇಕಾದ್ರೆ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ರೇಖಿ ಫೋರ್ ಅಂತ ಹೇಳ್ತೀವಿ. ಇದು ಆಡಳಿತಾತ್ಮಕವಾಗಿ ಒಂದು ರೇಖೆಯ ಒಂದು ಗುಣ ಆಯಿತು ಸ್ಥೂಲವಾಗಿ. ಇದರ ಉಪಯೋಗ ಮಿಕ್ಕಿದ್ದೆಲ್ಲ ಹೇಳ್ತಾ ಬರ್ತೀನಿ. ಒಂದು ರೇಖೆಗೂ ಮತ್ತೊಂದು ರೇಖೆ ಕಲಿಯೋಕ್ಕೂ ಕೂಡ ಮಿನಿಮಮ್ ಎರಡು ಮೂರು ತಿಂಗಳಾರು ಗ್ಯಾಪ್ ಇರಬೇಕು. ಮುಂಚೆ ಒಂದು ವರ್ಷ ಎರಡು ವರ್ಷ ಗ್ಯಾಪ್ ಇರ್ತಿತ್ತು. ಈಗ ಪ್ರಪಂಚದ ಅಕ್ಷಾಂಶ ರೇಖಾಂಶಗಳು ಬದಲಾದ ಹಾಗೆ, ಜನಗಳ ಸ್ವಭಾವಗಳು ಬದಲಾಗ್ತಿರೋ ಹಾಗೆ ಆ ಸ್ಪೀಡ್ ಕಡಿಮೆ ಆಗ್ತಾ ಇದೆ. ಹಿಂದೆ ಯಾವುದೋ ಒಂದು ಮಂತ್ರಗಳನ್ನು ಉಪದೇಶಗಳನ್ನು ನಾವು ರಕ್ತಗತ ಮಾಡ್ಕೋಬೇಕಾದ್ರೆ ಗುರು ಪರಂಪರೆಯಲ್ಲಿ ವರ್ಷಾನುಗಟ್ಟಲೆ ಗುರುಗಳ ಮನೆಯಲ್ಲಿ ಕೆಲಸಗಳನ್ನು ಮಾಡಿಕೊಂಡು ಆ ಒಂದು ಶ್ಲೋಕಗಳನ್ನಾಗಲಿ ಆ ಒಂದು ವಿದ್ಯೆಗಳನ್ನಾಗಲಿ ಕಲಿಬೇಕಾಗಿತ್ತು. ಆದರೆ ಇವತ್ತು ಪ್ರಪಂಚ ಫಾಸ್ಟಾಗಿ ಹೋಗ್ತಾ ಇದೆ. ಒಂದು ಕ್ಯಾಸೆಟಲ್ಲಿ ಅದೇ ಮಂತ್ರತಂತ್ರಗಳನ್ನು ಕಲ್ತ್ಕೊಂಡು ನಾವು ಉಚ್ಚಾರಣೆ ಮಾಡಿ ಸಿದ್ಧಿಗಳನ್ನು ಮಾಡ್ಕೋಬಹುದು. ಆ ಒಂದು ಹಿನ್ನೆಲೆಯಲ್ಲಿ ಇದು ರೇಖಿ ಕೂಡ ಫಾಸ್ಟಾಗಿ ಕಲಿಬೋದು. ಕೇವಲ ಕೆಲವೇ ತಿಂಗಳುಗಳಲ್ಲಿ ರೇಖಿ ಒನ್ನಿಂದ ಫೋರ್ವರೆಗೆ ಪೂರ್ಣವಾಗಿ ಕಲಿತು ರೇಖಿ ಮಾಸ್ಟರ್ ಅಥವಾ ಗ್ರ್ಯಾಂಡ್ ಮಾಸ್ಟರ್ ಅಂತ ಅನ್ಬೋದು. ಇವೆಲ್ಲ ಕಲಿಕೆಗೆ ಸರ್ಟಿಫಿಕೇಟ್ಗೆ ಆಯಿತು. ಆದರೆ ಸಾಧನೆಗೆ ಅದು ಬ ಮಾರ್ಗವೇ ಬೇರೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ನಾವು ಮನ ತುಂಬಿ ಮಾಡಬೇಕು. ಮನಸ್ಸಿಟ್ಟು ಮಾಡಿದಾಗ ಅದರ ಪರಿಕಲ್ಪನೆಯೇ ಬೇರೆ. ನಮ್ಮ ಉದ್ದೇಶ ಏನು? ನಮ್ಮ ಆರೋಗ್ಯ ಸುಧಾರಿಸೋದು. ಈ ರೇಖೆಯಿಂದ ಬರೀ ಆರೋಗ್ಯ ಒಂದೇ ಸುಧಾರಿಸೋದಿಲ್ಲ, ನಮ್ಮ ಬೌದ್ಧಿಕ ಕೆಲಸ ಕಾರ್ಯಗಳಲ್ಲೂ ಕೂಡ ಇದರ ಪರಿಣಾಮ ಸಾಕಷ್ಟು ಬೀಳುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಯಾವುದೋ ಒಂದು ಕೆಲಸಕ್ಕೆ ಹೊರಟಿರ್ತೀವಿ, ಯಾವುದೋ ಒಂದು ಇಂಟರ್ವ್ಯೂ ಹೋಗಿರ್ತೀವಿ, ಅಥವಾ ಮದುವೆ ಹೆಣ್ಣು ನೋಡೋಕೆ ಹೋಗಿರ್ತೀವಿ, ಅಥವಾ ಗಂಡು ನೋಡೋಕೆ ಹೋಗಿರ್ತೀವಿ, ಅಥವಾ ಯಾವುದೋ ಒಂದು ವ್ಯವಹಾರದ ಜಟಿಲವಾದಂತಹ ಮಾತುಕತೆಗಳಿಗೆ ಹೋಗಿರ್ತೀವಿ. ಅದಕ್ಕೆ ಒಂದು ಒಳ್ಳೆಯದಾಗಬೇಕು ಅಂತ ನಮ್ಮ ಭಾವನೆ ಇರುತ್ತೆ. ಅಂಥ ಸಮಯದಲ್ಲಿ ಆ ನಿರ್ದಿಷ್ಟವಾದಂತಹ ಒಂದು ಘಟನೆಯನ್ನು ನಮ್ಮ ಅಂಗೈ ಮೇಲೆ ಕಲ್ಪನೆ ಮಾಡಿಕೊಂಡು ಇನ್ನೊಂದು ಕೈನಿಂದ ರೇಖೆಯನ್ನು ಕೊಟ್ಟಾಗ, ರೇಖಿ ಶಕ್ತಿಯನ್ನು ಪ್ರವಹಿಸಿದಾಗ ಪ್ರೆಸೆಂಟ್, ಪಾಸ್ಟ್ ಆ್ಯಂಡ್ ಫ್ಯೂಚರ್ ಮೂರನ್ನೂ ಕೂಡ ನಾವು ಪರಿಕಲ್ಪನೆ ಮಾಡಿಕೊಂಡು ರೇಖೆ ಕೊಟ್ಟಾಗ ಅದು ಆಗುತ್ತೆ ಬಂಧುಗಳೇ. ಇದರಲ್ಲಿ ಯಾವ ರೀತಿಯ ಮಿರಾಕಲ್ಲೂ ಅಲ್ಲ, ಖಂಡಿತ ಇದು ಆಶ್ಚರ್ಯ ಆಗ್ಬೋದು ನಿಮಗೆಲ್ಲ. ಇದು ನಡೆಯುವಂತಹ ಘಟನೆ. ಇದು ಸಾಕಷ್ಟು ಜನ ಇದರ ಉಪಯೋಗನ ಮಾಡ್ಕೊಂಡಿದ್ದಾರೆ. ಗೊತ್ತಿಲ್ಲದೆ ಇದ್ದವ್ರಿಗೋಸ್ಕರ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಜೀವನದಲ್ಲಿ ನೀವು ಅಳವಡಿಸ್ಕೊಂಡಾಗ ನೀವು ಕಂಪ್ಲೀಟ್ ನಿಮ್ಮ ಜೀವನದ ಶೈಲಿನೇ ಬದಲಾವಣೆ ಆಗುತ್ತೆ.
ನಿಮ್ಮಲ್ಲಿ ಕೋಪ ಕಡಿಮೆ ಆಗುತ್ತೆ. ನಿಮ್ಮ ಏಳು ಚಕ್ರಗಳಿದೆಯಲ್ಲ, ಆಜ್ಞಾ ಚಕ್ರ, ಬೇರೆ ಬೇರೆ ಚಕ್ರಗಳು, ಅದು ಕೂಡ ಮಾಡಿಫೈ ಆಗ್ತಾ ಹೋಗುತ್ತೆ. ಚಕ್ರಗಳು ಯಾವಾಗ ಚೇಂಜ್ ಆಗುತ್ತೆ, ಆ ಚಕ್ರಗಳು ಕಂಟ್ರೋಲ್ ಮಾಡುವಂತಹ ಒಳಗಿನ ಆರ್ಗನ್ಗಳು, ಅಂಗಾಂಗಗಳು ವ್ಯತ್ಯಾಸ ಆಗ್ತಾ ಹೋಗ್ತಿರುತ್ತೆ. ಅದು ಕಂಟ್ರೋಲ್ ಬಂದಾಗ ಇಡೀ ದೇಹ ಸುಭಿಕ್ಷವಾಗಿರುತ್ತೆ. ಯಾವಾಗ ದೇಹ ಸುಭಿಕ್ಷವಾಗಿ ಆರೋಗ್ಯವಾಗಿರುತ್ತೆ, ಇಡೀ ದೇಶ ಸುಭಿಕ್ಷವಾಗಿರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ರೇಖಿಗೆ ಪ್ರತಿಯೊಬ್ಬರು ಕಲೀಲೇಬೇಕು. ಕಲೀಲೇಬೇಕು ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಅದರಲ್ಲಿ ಅಷ್ಟು ಪಾಸಿಟಿವಿಟಿ, ನೆಗೆಟಿವಿಟಿ ಅನ್ನೋದು ಏನೇನೂ ಇಲ್ಲ. ಅದರಲ್ಲಿ ಯಾವ ತೊಂದರೆ ಇಲ್ಲ. ಇದು ಯಾವುದೇ ಒಂದು ರಿಲಿಜಿಯನ್ ಆಗಲಿ ಮತವಾಗಲಿ ಏನೂ ಬರೋದಿಲ್ಲ. ಕೇವಲ ಒಂದು ಕಾಸ್ಮಿಕ್ ಎನರ್ಜಿನ ಪಳಗಿಸಿ ನಮ್ಮ ಅನುಕೂಲಕ್ಕೆ ಮಾಡಿಕೊಂಡು ಮಾಡುವಂತಹ ಒಂದು ವಿದ್ಯೆ ಅಷ್ಟೇ. ನೂರೆಂಟು ವಿದ್ಯೆಗಳಲ್ಲಿ ಇದು ಒಂದು ವಿದ್ಯೆ. ಆದರೆ ಬ್ರಹ್ಮಾಂಡದ ಅತಿ ದೊಡ್ಡ ಅತಿ ಶಕ್ತಿಯುತವಾದ ವಿದ್ಯೆ. ಅದಕ್ಕೆ ಇದು ಬ್ರಹ್ಮಾಂಡ ವಿದ್ಯೆ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ವಿಶ್ವರೇಖಿ ಶಕ್ತಿ ಅಂತ ಹೇಳ್ತೀವಿ. ಇತ್ತೀಚೆಗೆ ನಾನೊಂದು ರಿಸರ್ಚ್ ಮಾಡ್ತಾ ಇರುವಂತಹ ಸಮಯದಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಲ್ಲಿ ಉಪಯೋಗಿಸುವಂತಹ ಎಲ್ಲ ಸಿಂಬಲ್ಗಳು ಕೂಡ ಒಂದು ಜಪಾನ್ ಲ್ಯಾಂಗ್ವೇಜನ್ನು ಉಪಯೋಗಿಸಿ ಮಾಡ್ತಾ ಇರೋದು. ಯಾವುದೇ ಒಂದು ವಿದ್ಯೆಯನ್ನು ನಾವು ಉಪಯೋಗ ಮಾಡುವಾಗ ಒಂದು ಪರಿಕಲ್ಪನೆ ಇದೆ. ನಾವು ಒಬ್ಬ ಗುರು ಆದವನು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಯಾವುದೇ ಕುಂದು ಕೊರತೆ ಇಲ್ಲದೆ ತಿಳ್ಕೊಂಡಾಗ ಮಾತ್ರ ನಾವು ಇನ್ನೊಬ್ಬರಿಗೆ ಅದನ್ನು ಉಪದೇಶ ಮಾಡಬಹುದು. ಇಲ್ಲಿ ಏನಾಗುತ್ತೆ, ಆ ಒಂದು ಜಪಾನಿ ಭಾಷೆಯ ಶೈಲಿ ನಮಗೆ ಅರ್ಥ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅದನ್ನು ಬ್ಲೈಂಡಾಗಿ ಕುರುಡಾಗಿ ನಂಬಿರ್ತೀವಿ ಆ ಚಿಹ್ನೆಗಳನ್ನು. ಓ, ಈ ಥರ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ನೂರಕ್ಕೆ ಎಲ್ಲೋ ಒಂದು ಎರಡು ಪರ್ಸೆಂಟಷ್ಟು ಅದನ್ನು ನಾವು ಸುಮ್ಮನೆ ಬ್ಲೈಂಡಾಗಿ ನಂಬಿರ್ತೀವಿ ಆ ಚಿಹ್ನೆಯನ್ನು. ಓ, ಈ ಚಿಹ್ನೆ ಬರೆದ್ರೆ ಒಳ್ಳೆಯದಾಗತ್ತೆ ಅಂತ ಗೊತ್ತಿರುತ್ತೆ. ಅದಕ್ಕೆ ನಾನು ಒಂದು ರಿಸರ್ಚ್ ಮಾಡಿದೆ, ನೋಡೋಣ ಅದನ್ನು ಸ್ವಲ್ಪ ಬದಲಾವಣೆ ಮಾಡಿದ್ರೆ ಆಗತ್ತಾ ಅಂತ. ಹಾಗಾಗಿ ನಮ್ಮ ಹುಟ್ಟೂರಾದಂತಹ ಮೈಸೂರು, ಅಲ್ಲಿ ನಮಗೆ ನಿಮಗೆಲ್ಲ ಗೊತ್ತಿದೆ, ಮೈಸೂರು ಮಹಾರಾಜರ ಒಂದು ಮೆರವಣಿಗೆ ನಡೀತಾ ಇತ್ತು ಹಿಂದೆ. ಆ ಮೆರವಣಿಗೆಯಲ್ಲಿ ಬರುವಂತಹ ಸುತ್ತಲೂ ಬರುವಂತಹ ಎಲ್ಲ ತೋರಣಗಳಿರ್ಬೋದು, ಸಿಂಬಲ್ಗಳು, ಗದೆ, ಗಠಾರಿಗಳು, ಬೇರೆ ಬೇರೆ ಒಂದು ಯುದ್ಧದ ಚಿಹ್ನೆಗಳು ಹೊತ್ತಂತಹ ರಥಗಳು, ಇವನ್ನೆಲ್ಲ ನೋಡಿದಾಗ ಒಂದು ಪರಿಕಲ್ಪನೆ ಬಂತು. ಆ ಒಂದು ಯುದ್ಧಕ್ಕೆ ಉಪಯೋಗಿಸುವಂತಹ ಈಟಿ, ಬರ್ಜಿ, ಕತ್ತಿಗಳು, ಅದನ್ನು ಉಪಯೋಗಿಸ್ಕೊಂಡು ಅದನ್ನೇ ಒಂದು ಸಿಂಬಲ್ ಮಾಡಿ ಯಾ ಯಾಕೆ ಉಪಯೋಗಿಸ ಮಾಡಬಾರ್ದು ಅಂತ ಮಾಡಿದಾಗ ಬಂಧುಗಳೇ, it works like a miracle. ಈಗ ಒಬ್ಬ ವ್ಯಕ್ತಿ ಇರ್ತಾನೆ, ಅವನಿಗೆ ಯಾವುದೋ ಒಂದು ನೆಗೆಟಿವಿಟಿ ಇರುತ್ತೆ. ನೆಗೆಟಿವಿಟಿ ತೆಗಿಬೇಕಾದ್ರೆ ಎಲ್ಲವನ್ನು ಕೂಡ ರೇಖಿ ಒಂದು ಪ್ರಿನ್ಸಿಪಲ್ಲೇ ಉಪಯೋಗಿಸ್ಕೊಂಡು ಆ ಒಂದು ಮಾನಸಿಕವಾಗಿ ಆ ಕತ್ತಿಯನ್ನು ಉಪಯೋಗಿಸ್ಕೊಂಡು ನಮ್ಮ ರಾಜರ ಚಿಹ್ನೆಯನ್ನು ಅವನ ತಲೆಯನ್ನು ಶಿರಚ್ಛೇದನ ಮಾಡ್ತಾ ಇದ್ದೀನಿ ಅಂದರೆ, ಕತ್ತರಿಸ್ತಾ ಇದ್ದೀನಿ ಅಂದರೆ ಅವನ ತಲೆಯಲ್ಲಿರುವಂತಹ ಅಂತರ್ಗತವಾಗಿರುವಂತಹ ನೆಗೆಟಿವಿಟಿಯನ್ನು ಕೊಂದು ಹಾಕ್ತಾ ಇದ್ದೀನಿ ಅಂತ ಮಾಡಿಕೊಂಡಾಗ ನಿಜವಾಗ್ಲೂ ಆಶ್ಚರ್ಯ ಆಯಿತು. It works, ನಿಜವಾಗ್ಲೂ ನಡೀತು. ಹಾಗೆ ಒಬ್ಬ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ಭೀತಿ ಇತ್ತು, ಅದನ್ನು ಯಾವುದೋ ಚಂದ್ರಾಕಾರದ ಒಂದು ಬಾಣದಿಂದ ನಾನು ಪ್ರಯೋಗವನ್ನು ಮಾಡಿ ತೆಗಿತಾ ಇದ್ದೀನಿ ಅಂತ ಬರೀ ಕ ಪರಿಪ ಕಲ್ಪನೆ ಮಾಡಿಕೊಂಡೆ. ಕಲ್ಪನೆ ಮಾಡಿಕೊಂಡು ಎಲ್ಲೋ ದೂರದ ಸಮುದ್ರಕ್ಕೆ ಹೋಗಿ ಬಿತ್ತು ಆ ನೆಗೆಟಿವಿಟಿ. ಈ ರೀತಿ ನೂರೆಂಟು ಇದೆ. ಯಾಕಂದರೆ ಇದು ತರಗತಿ ಅಲ್ಲ, ಇದು ನಿಮಗೆ ಅದು ವಿಷಯ ಗೊತ್ತಾಗಲಿ ಅಂತ ಕೆಲವೊಂದನ್ನು ಸೂಕ್ಷ್ಮ ಹೇಳ್ತಾ ಇದ್ದೀನಿ. ಹೀಗೆ ನಮ್ಮ ಗೊತ್ತಿರುವಂತಹ ಕರ್ನಾಟಕ ರಾಜ್ಯದ ಕೆಲವು ಸಿಂಬಲ್ಗಳು, ಕತ್ತಿ, ಗುರಾಣಿ ಇಂತಹ ವಿಷಯಗಳನ್ನೇ ಬಳಸಿಕೊಂಡು ಆ ಒಂದು ಜಪಾನಿ ಶೈಲಿಗೆ ಬದಲಾಗಿ ಉಪಯೋಗಿಸ್ಕೊಂಡಾಗ ಏನಾಗುತ್ತೆ, ನಾವು ಕಣ್ಣಲ್ಲಿ ನೋಡಿರೋಂಥದ್ದು ಕೆಟ್ಟದನ್ನು ತೆಗೆಯೋದಕ್ಕೆ ಕತ್ತರಿ, ಅರ್ಧ ಚಂದ್ರಾಕಾರ ಮಾಡಿದಾಗ ಆ ವಿಷಯವನ್ನು ಹೊರಗೆ ಹಾಕೋದು, ಕತ್ತಿಡಿದು ದಬ್ಬದವನಕ್ಕೆ ಅರ್ಧ ಚಂದ್ರಾಕಾರ, ಚಂದ್ರದ ಒಂದು ಪ್ರಯೋಗ ಅಂತ ಹೇಳ್ತಾ ಇರ್ತೀವಿ. ಈ ಗೊತ್ತಿರುವಂತಹ ವಿಷಯಗಳನ್ನು ಉಪಯೋಗಿಸ್ಕೊಂಡು ಈ ರೇಖಿ ಮಾಡಿದಾಗ ತುಂಬ ಚೆನ್ನಾಗಿ ವರ್ಕಾಯಿತು ಬಂಧುಗಳೇ. ನಾನು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಈ ನಮ್ಮ ದೇಸಿ ಪದ್ಧತಿಯನ್ನು ಅಳವಡಿಸಿಕೊಂಡು ರೇಖಿಗೆ ಅದನ್ನು ಟ್ರೀಟ್ ಮಾಡ್ತಾ ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಇದು ಮನುಷ್ಯರ ಮೇಲೆ ಮಾಡ್ಬೋದು, ಪ್ರಾಣಿಗಳ ಮೇಲೆ ಮಾಡ್ಬೋದು, ಗಿಡಗಳ ಮೇಲೆ ಮಾಡ್ಬೋದು, ಯಾವುದೇ ಘಟನೆಗಳ ಮೇಲೆ ಮಾಡ್ಬೋದು. ಅಷ್ಟೇ ಅಲ್ಲ, ನಮ್ಮ ದೇಹದ ಚಕ್ರಗಳನ್ನು ಬ್ಯಾಲೆನ್ಸಿಂಗ್ ಮಾಡೋಕ್ಕೆ ರೇಖಿ ಎನರ್ಜಿನ ಯೂಸ್ ಮಾಡ್ಬೋದು. ಯಾವುದೋ ಘಟನೆ ಎಲ್ಲೋ ಇರ್ತಾರೆ, ಅಮೇರಿಕಾದಲ್ಲೋ ಅಥವಾ ಬೇರೆ ಒಂದು ದೇಶದಲ್ಲೋ ಇರುವಂತಹ ವ್ಯಕ್ತಿ ಮೇಲೆ ಅಲ್ಲಿ ಟೈಮ್ ಲಿಮಿಟ್ ಕೂಡ ಬರೋದಿಲ್ಲ. ಅಲ್ಲಿ ತೊಂದರೆ ಪಡ್ತಿರುವಂತಹ ವ್ಯಕ್ತಿಗಳ ಮೇಲೆ ಇಲ್ಲಿಂದನೇ ಕೂಡ ಟ್ರೀಟ್ ಮಾಡ್ಬೋದು. ಪ್ರತಿಯೊಂದು ಯಾವುದು ಆಗೋದಿಲ್ಲ ಅಂತ ಹೇಳೋಂಗಿಲ್ಲ. ಯಾಕಂದರೆ ಆಗುತ್ತೆ ಅನ್ನೋಕ್ಕಿಂತ ಎಲ್ಲವನ್ನೂ ಆಗ್ತಾ ಇರೋದು ನಾವು ಲಿಸ್ಟ್ ಮಾಡೋಕ್ಕೆ ಆಗೋದಿಲ್ಲ. ಪ್ರತಿಯೊಂದು ಕೂಡ ಆಗುತ್ತೆ ಅನ್ನುವಾಗ ಆಗೋದಿಲ್ಲ ಅಂತ ನಾವೇನು ಹೇಳೋಕ್ಕಾಗೋದಿಲ್ಲ. ಈವನ್ ಕೆಲವೊಂದು ಸಂದರ್ಭಗಳಲ್ಲಿ ಕಾಲ್ ಬ್ರೇಕ್ ಆಗಿರುತ್ತೆ ಅಥವಾ ಆಕ್ಸಿಡೆಂಟ್ ಆಗಿರುತ್ತೆ, ಅಂಥ ಟೈಮಲ್ಲಿ ಹೀಲಿಂಗ್ ಮಾಡ್ಬೋದು. ಒಂದು ಗಾದೆ ಇದೆ, doctor can heal but divine can doctor can operate, divine can heal ಅಂತ. ಡಾಕ್ಟ್ರು ಆಪ್ರೇಷನ್ ಮಾಡಬಲ್ಲ, ಆದರೆ ಅದು ಹೀಲಾಗಿ ಕೂಡ್ಕೋಬೇಕಾದ್ರೆ ಆ ದೈವಿ ಶಕ್ತಿನೇ ಬೇಕು. ಆ ದೈವಿ ಶಕ್ತಿನೇ ಕಾಸ್ಮಿಕ್ ಎನರ್ಜಿ ಬಂಧುಗಳೇ. ಹಾಗಾಗಿ ಹಾರ್ಟ್ ಆಪ್ರೇಷನ್ ಆಗ್ಬೋದು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೋದು ನಾವು, ಬೇರೆಯವ್ರು ಸಹಾಯ ಮಾಡ್ಬೋದು, ರೋಟ್ರಿ ಇರ್ಬೋದು, ಲಯನ್ಸ್ ಕ್ಲಬ್ ಇರ್ಬೋದು, ದುಡ್ಡು ಕೊಡ್ತಾರೆ. ಆದರೆ ಹೀಲ್ ಮಾಡೋರು ಯಾರು? ಕಾಸ್ಮಿಕ್ ಎನರ್ಜಿನೇ. ಅದನ್ನು ಯಾವ ಸಂಸ್ಥೆಗಳು ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಡಿವೈನ್ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಎಷ್ಟು ಚೆನ್ನಾಗಿದೆ ಇದು ಅಂತಂದರೆ, ಕೇವಲ ಒಂದು ಎರಡು ತಿಂಗಳಲ್ಲೇ ನೀವು ರೇಖಿಯನ್ನು ಕಲ್ತ್ಕೊಂಡು ಇದನ್ನು ಮನುಷ್ಯರ ಮೇಲೆ ಪ್ರಯೋಗ ಮಾಡಿದಾಗ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಕೂಡ ಬಹಳ ಸಿಂಪಲಾಗಿ ಕಲ್ತ್ಬೋದು. ಇದಕ್ಕೆ ಯಾವುದೋ ಒಂದು ಕ್ವಾಲಿಫಿಕೇಷನ್ ಆಗಲಿ ಏನೂ ಬೇಕಾಗಿಲ್ಲ. ಮನಸ್ಸಿನಲ್ಲಿ ಸಹೃದಯತೆ ಇರಬೇಕು, ಒಳ್ಳೆಯ ಉದ್ದೇಶ ಇರಬೇಕು, ಇಂಟೆನ್ಷನ್ ಕ್ಲಿಯರ್ ಆಗಿರಬೇಕು, ಆಮೇಲೆ ಬಹಳ ಮುಖ್ಯವಾಗಿ ಸೇವಾ ಮನೋಭಾವನೆ ಇರಬೇಕು, ಇನ್ನೊಬ್ಬರ ಮೇಲೆ ಕೆಟ್ಟ ದೃಷ್ಟಿ ಇರಬಾರ್ದು. ಅಂತಹ ವ್ಯಕ್ತಿಗಳು, this is the basic qualification. ಇಂತಹ ವ್ಯಕ್ತಿಗಳು ಸಮಾಜ ಸುಧಾರಣೆಗೋಸ್ಕರ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳು ಯಾರೇ ಬೇಕಾದರೂ ಬನ್ನಿ, ಅದನ್ನು ಹೇಳ್ಕೊಡ್ತೀವಿ. ಅಥವಾ ನಿಮ್ಮ ಸುಖ ಸುತ್ತಮುತ್ತ ಇರುವಂತಹ ರೇಖಿ ಮಾಸ್ಟರ್ಗಳು ಸಾಕಷ್ಟು ಜನಗಳಿದ್ದಾರೆ, ಅಂತಹವ್ರ ಹತ್ರ ಹೋಗಿ ಕಲೀರಿ. ಕಲ್ತ್ಕೊಂಡಾಗ ಏನಾಗುತ್ತೆ ಇದರಿಂದ ಅಂದರೆ, ದುಡ್ಡು ಕಾಸು ಇಲ್ಲದೆ ಆ ರೇಖಿಯನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಎಲ್ಲ ತೊಂದರೆಗಳಿಂದ ನೀವು ಹೊರಗಡೆ ಬರ್ಬೋದು. ಅಷ್ಟೇ ಅಲ್ಲ, ಆರೋಗ್ಯದಿಂದ ಆಧ್ಯಾತ್ಮಕ್ಕೆ ಬರೋದಕ್ಕೆ ಇದು ದೊಡ್ಡ ಒಂದು ಹೆಬ್ಬಾಗಲಾಗುತ್ತೆ ಬಂಧುಗಳೇ. ಯಾಕಂದರೆ ಮನುಷ್ಯನ ಅಲ್ಟಿಮೇಟ್ ಗುರಿನೇ ಆಧ್ಯಾತ್ಮ. ಆಧ್ಯಾತ್ಮ ಅಂತ ನಿಮ್ಗೆ ಆವಾಗಲೇ ಹೇಳಿದೆ ನಾನು. ಹಿಂದೆ ನಾವು ಟ್ರೈನ್ನಲ್ಲಿ ಟ್ರಾವೆಲ್ ಮಾಡ್ತಿರುವಾಗ ಒಂದು ಕುಷನ್ ಇಲ್ಲದೆ ಇರುವಂತಹ ಮರದ ಹಲಗೆಯ ಮೇಲೆ ಪ್ರಯಾಣ ಮಾಡ್ತಾಯಿದ್ವು, ಮೈಕೈಗಳೆಲ್ಲ ನೋವು ಬರ್ತಾಯಿತ್ತು. ಇವತ್ತು ಕುಷನ್ ಹಾಕ್ತಾಯಿದ್ದಾರೆ. ಅದಕ್ಕೋಸ್ಕರ ಆಧ್ಯಾತ್ಮಿಕ ಬೇಕು. ಆಧ್ಯಾತ್ಮಿಕ ಬೇಕು ಅಂತಂದರೆ ನಮ್ಮ ಜೀವನದ ಎಲ್ಲ ಆರೋಗ್ಯದ ಲೇಯರ್ಗಳು ಕೂಡ ತುಂಬ ಚೆನ್ನಾಗಿರಬೇಕು ಅಂತ ಅಂದಮೇಲೆ ಅದಕ್ಕೋಸ್ಕರ ರೇಖಿ ನಮಗೆ ತುಂಬ ಸಹಾಯ ಮಾಡುತ್ತೆ. ಇದು ಮೂಢನಂಬಿಕೆ ಖಂಡಿತ ಅಲ್ಲ, ಇದು ನೂರಕ್ಕೆ ನೂರು ಪರ್ಸೆಂಟು ಸೈಂಟಿಫಿಕ್. ಅಷ್ಟೇ ಅಲ್ಲ ಬಂಧುಗಳೇ, ಮುಂದಿನ ದಿನಗಳಲ್ಲಿ ನೀವು ನೋಡ್ತಾ ಇರಿ, ಈ ಎನರ್ಜಿ ಫೀಲ್ಡ್ ಅಂತ ಏನಿದೆಯಲ್ಲ, ಸೂಕ್ಷ್ಮಾತಿ ಸೂಕ್ಷ್ಮ ಶರೀರಗಳ ಒಂದು ವ್ಯವಹಾರ ಕೊನೆಗೆ ಅದೇ ಉಳಿಯೋದು. ಈ ಭೌತಿಕ ದೇಹ ಹೋದ್ಮೇಲೆ ನಮ್ಮ ದೇಹ ಸೂಕ್ಷ್ಮ ಶರೀರವಾಗುತ್ತೆ. ಅದು ಎಲ್ಲಿ ಹೋಗುತ್ತೆ, ಏನು ಮಾಡುತ್ತೆ, ಅದರ ವ್ಯವಹಾರಗಳೇನು, ಅದರ ನಿಜವಾಗ್ಲೂ ಇದೆಯಾ ಇಲ್ವಾ, ಇವನ್ನೆಲ್ಲ ನೋಡ್ತಾ ಹೋದಾಗ ಈ ರೇಖಿ ಎನರ್ಜಿ ಅದರ ಮೊದಲ ಮೆಟ್ಟಲಾಗಿ ನಮ್ಗೆ ಕಾಣುತ್ತೆ. ಅಷ್ಟೇ ಅಲ್ಲ, ಇಡೀ ಬ್ರಹ್ಮಾಂಡವನ್ನು ಸುತ್ತಿರೋದೇ ಈ ಕಾಸ್ಮಿಕ್ ಎನರ್ಜಿ. ಈ ವಿಶ್ವಶಕ್ತಿಯನ್ನು ನಾವು ಪಳಗಿಸ್ತಾ ಹೋದರೆ, ಅದನ್ನು ಪಳಗಿಸಿ ಬಳಸಿದಾಗ ಏನಾಗುತ್ತೆ, ನಮಗೆ ನಮ್ಮ ಎಲ್ಲ ಫೀಲ್ಡ್ಗಳಲ್ಲೂ ಕೂಡ ನಾವು ಜೀವನದಲ್ಲಿ ಮುಂದೆ ಬರೋಕ್ಕಾಗತ್ತೆ. ದೇಶ ದೇಶಗಳನ್ನೇ ನಾವು ನಮ್ಮ ಅಂಕೆಯಲ್ಲಿಟ್ಕೋಬೋದು. ಅಷ್ಟೇ ಅಲ್ಲ, ಇವತ್ತು ನಮ್ಮ ಭಾರತ ಎಲ್ಲ ದೊಡ್ಡ ದೊಡ್ಡ ದೇಶಗಳಿಗಿಂತ ಉನ್ನತ ಮಟ್ಟಕ್ಕೆ ಏರ್ತಾ ಇರೋ ಕಾರಣ ಈ ಕಾಸ್ಮಿಕ್ ಎನರ್ಜಿ. ನಮ್ಮ ದೇಶದ ಅತಿ ದೊಡ್ಡ ಲೀಡರ್ಗಳು ಇವತ್ತಿದ್ದಾರಲ್ಲ, ಅವರು ಇದನ್ನು ಫಾಲೋ ಮಾಡ್ತಾ ಇದ್ದಾರೆ ಬಂಧುಗಳೇ. ಅವರು ಈ ಕಾಸ್ಮಿಕ್ ಎನರ್ಜಿನ ನಮ್ಮ ಮೆಡಿಟೇಷನ್ಗಳಲ್ಲಿ, ತಮ್ಮ ಯೋಗಗಳಲ್ಲಿ ಅದನ್ನು ಅಳವಡಿಸ್ಕೋತಾ ಇರೋದ್ರಿಂದನೇ ಇವತ್ತು ವಿಶ್ವಶಕ್ತಿಯಾಗಿ ಭಾರತ ಹೊಮ್ತಾ ಇದೆ. ಈ ಒಂದು ವಿಶ್ವಶಕ್ತಿ ನಮ್ಮ ಕಣ್ಮುಂದೆನೇ ಕಾಣ್ತಾ ಇರುವಾಗ ನಾವು ಸಣ್ಣ ಸಣ್ಣ ಜನಗಳು, ಯಾಕಂದರೆ ಇಡೀ ಒಂದು ಕೋಟಿ ಬ್ರಹ್ಮಾಂಡದಲ್ಲಿ ನಾವು ಸಣ್ಣ ಸಣ್ಣ ಕಣಗಳು, ನಾವು ಒಂದು ಸಣ್ಣ ಸಣ್ಣ ಕಣಗಳು ಆ್ಯಕ್ಟಿವೇಟ್ ಆದಾಗ ಇಡೀ ಬ್ರಹ್ಮಾಂಡವೇ ಆ್ಯಕ್ಟಿವೇಟ್ ಆಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ರೇಖಿ ಸಾಧಕರಾಗೋಣ. ಮುಂದಿನ ದಿನಗಳಲ್ಲಿ ನಾವು ರೇಖಿಯನ್ನು ಇನಿಷಿಯೇಷನ್ ತಗೊಂಡು ಸಂಬಂಧಪಟ್ಟವರಿಂದ, ಸಂಬಂಧ ಗುರುಗಳಿಂದ ಈ ಶಕ್ತಿಯನ್ನು ನಾವು ಡೆವಲಪ್ ಮಾಡ್ಕೊಂಡು ಮಾಡಿಕೊಂಡಾಗ ನಮ್ಮ ಜೀವನದ ಪ್ರತಿ ಹಂತದಲ್ಲೂ ಕೂಡ ನಾವು ಒಬ್ಬ ರೇಖಿ ಡಾಕ್ಟರ್ಗಳಾಗ್ಬೋದು. ಇವತ್ತು ಸಾಕಷ್ಟು ಜನ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬ ರೇಖಿ ಸಾಧಕರಾಗಲಿ ಅಂತ ಹೇಳಿ ಇವತ್ತಿನ ಒಂದು ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.